Inchara Kodagu ವಾರ್ತೆಗೆ ಸ್ವಾಗತ. ನಾಮಧಾರಿಗೌಡ ಸಮುದಾಯವನ್ನು 2ಎ ಪ್ರವರ್ಗಕ್ಕೆ ಸೇರಿಸಲು ಪ್ರಾಮಾಣಿಕ ಬೆಂಬಲ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಭರವಸೆ. ಕೆ.ಆರ್.ನಗರ: ಅತ್ಯಂತ ಸಣ್ಣ ಪ್ರಮಾಣದ ಜನಸಂಖ್ಯೆ ಹೊಂದಿರುವ ನಾಮಧಾರಿಗೌಡ ಸಮುದಾಯವನ್ನು 2ಎ ವರ್ಗಕ್ಕೆ ಸೇರಿಸುವ ಹೋರಾಟಕ್ಕೆ ತಾನು ಪ್ರಾಮಾಣಿಕವಾಗಿ ಬೆಂಬಲ ನೀಡುತ್ತೇನೆ ಎಂದು ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್.ಡಿ. ಕುಮಾರಸ್ವಾಮಿ ಭರವಸೆ ನೀಡಿದ್ದಾರೆ. ಮೈಸೂರು ಜಿಲ್ಲೆಯ ಕೆ.ಆರ್.ನಗರದಲ್ಲಿ ಭಾನುವಾರ ನಡೆದ ನಾಮಧಾರಿಗೌಡ ಸಮುದಾಯ ಭವನದ ಬೆಳ್ಳಿ ಹಬ್ಬದ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ತಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನ ನಮ್ಮ ನಾಮಧಾರಿ ಒಕ್ಕಲಿಗರ ಸಮಾಜದ ಅಶೋಕ್ ಕುಮಾರ್ ಅವರು ವಹಿಸಿದ್ದಾರೆ. ನಮ್ಮೆಲ್ಲರಿಗೂ ಹಿರಿಯರಾಗಿರ್ತಕ್ಕಂಥ, ನಮ್ಮೆಲ್ಲರಿಗೆ ಮಾರ್ಗದರ್ಶಕರು ಆಗಿರ್ತಕ್ಕಂಥ ವಿಶ್ವನಾಥ್ ಅವರು ಈ ಒಂದು ಕಾರ್ಯಕ್ರಮದ ಒಂದು ವೇದಿಕೆ ಮೇಲಿದ್ದಾರೆ. ಕ್ಷೇತ್ರದ ಶಾಸಕರು ರವಿಶಂಕರ್ ಅವರು ವೇದಿಕೆಯಲ್ಲಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರು, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಸಾರಾಂಶ ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಮಂಜೇಗೌಡರು ಸಹ ಇದ್ದಾರೆ, ಬಸಂತ್ ಅವರಿದ್ದಾರೆ, ನಮ್ಮ ಮಾಜಿ ಶಾಸಕರು ಅಶ್ವಿನ್ ಅವರು ಸಹ ಇದ್ದಾರೆ. ಹಾಗೂ ವೇದಿಕೆ ಮೇಲೆ ನಮ್ಮ ಸಮಾಜದ ಹಲವಾರು ಮುಖಂಡರಿದ್ದೀರಿ. ಅದೇ ರೀತಿಯಲ್ಲಿ ತಾವೆಲ್ಲ ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ಒಂದು ಕುಟುಂಬದ ಸಮಾರಂಭ ಅಂತಕ್ಕಂಥ ರೀತಿಯಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸಾಹದಿಂದ ಏನು ಭಾಗವಹಿಸಿದ್ದೀರಿ. ನಿಮ್ಮ ಉತ್ಸಾಹವನ್ನು ನಾನು ಅರ್ಥ ಮಾಡ್ಕೋಬಲ್ಲೆ. ವೇದಿಕೆ ಮೇಲೆ ನಮ್ಮ ಪ್ರಮುಖರೇನು ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ಗಡಿಬಿಡಿ ಮಾಡ್ಕೊತಾ ಇದ್ದೀರಿ ಅಂದ್ರೆ ಅದು ಉತ್ಸಾಹದಲ್ಲಿ ಮಾಡ್ಕೊತಾ ಇರತಕ್ಕಂಥದ್ದು. ಮಾಧ್ಯಮದ ಸ್ನೇಹಿತರು ಸಹ ಇದ್ದಾರೆ. ಈಗಾಗಲೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಮುಖರು ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ನಮ್ಮ ಸಮಾಜದ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ನಾಮಧಾರಿ ಗೌಡರಿಗೆ ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಒಂದು ಸಣ್ಣ ಸಂಖ್ಯೆಯಲ್ಲಿದ್ದೀರಿ, ಒಂದು ಉಪಜಾತಿಯಾಗಿ ಸುಮಾರು 2 ಲಕ್ಷ ಜನಸಂಖ್ಯೆ ನಾವಿದ್ದೇವೆ ಅಂತಕ್ಕಂಥದ್ದನ್ನು ತಾವು ಏನು ಹೇಳಿದ್ದೀರಿ. ಇವತ್ತು ನಮ್ಮ ಸಮಾಜವನ್ನು ದೊಡ್ಡ ಮಟ್ಟದಲ್ಲಿ ಯಾರೂ ಗುರುತಿಸಿಲ್ಲ ಅಂತಕ್ಕಂಥ ಒಂದು ನೋವು ನಿಮ್ಮೆಲ್ಲರಲ್ಲಿದೆ. ಇವತ್ತು ಸಮಾಜದಲ್ಲಿ ಸರ್ಕಾರದ ಉನ್ನತವಾದಂಥ ಒಂದು ಅಧಿಕಾರದಲ್ಲಿ ಇಲ್ಲ ಜನಪ್ರತಿನಿಧಿಗಳಾಗಿ MLAನೋ MLCನೋ ಮತ್ತು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡತಕ್ಕಂಥದ್ದಕ್ಕೂ ನಮ್ಮಗಳಿಗೆ ಅವಕಾಶಗಳಿಲ್ಲ. ಈ ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಆ ಒಂದು ಮನಸ್ಸಿನಲ್ಲಿ ಆತಂಕ, ಒಂದು ನೋವೇನಿದೆ ಅದನ್ನು ಬಹುಶಃ ಮುಂದಿನ ದಿನದಲ್ಲಿ ನಾವೆಲ್ಲರೂ ಸರಿಪಡಿಸ್ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತೀವಿ. ಒಂದು ಉದಾಹರಣೆ ನಿಮಗೆ ಕೊಡ್ತೀನಿ. ಇನ್ನೊಂದು, ನಮ್ಮ ಸಮಾಜದ ಉಪಜಾತಿ ಸರ್ಪ ಒಕ್ಕಲಿಗರಿದ್ದಾರೆ. ಸರ್ಪ ಒಕ್ಕಲಿಗರು ಬಹುಶಃ ನಿಮಗೆ ನೆನಪಿಸ್ಕೊಡ್ತೀನಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಲಕ್ಷ್ಮಯ್ಯ ಅಂತ ಹೇಳಿ ಸರ್ಪ ಒಕ್ಕಲಿಗ ಸಮಾಜಕ್ಕೆ ಸೇರಿದಂಥವ್ರು. ಬೀರೂರು ವಿಧಾನಸಭಾ ಕ್ಷೇತ್ರದಲ್ಲಿ 1,000 ಮತ ಸಂಖ್ಯೆ ಇರಲಿಲ್ಲ, 1,000 ಮತ ಇರಲಿಲ್ಲ ಸರ್ಪ ಒಕ್ಕಲಿಗರು. ಅಂಥ ಒಂದು ಕ್ಷೇತ್ರದಲ್ಲಿ ಸನ್ಮಾನ್ಯ ದೇವೇಗೌಡರು ಲಕ್ಷ್ಮಯ್ಯನವ್ರನ್ನ ಗುರುತಿಸಿ 2 ಬಾರಿ ಶಾಸಕರು ಮಾಡಿದ್ದನ್ನು ನಾನು ನಿಮ್ಮೆಲ್ಲರಿಗೂ ನೆನಪಿಸ್ಕೊಡ್ತೇನೆ. ಅವರ ಮಕ್ಕಳು ಒಬ್ಬರು ಧರ್ಮೇಗೌಡರು, ಅವರೊಂದು ಬಾರಿ ಶಾಸಕರಾದರು. ಅವರನ್ನ ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿ ವಿಧಾನ ಪರಿಷತ್ತಿಗೆ ಉಪಸಭಾಪತಿಯನ್ನು ಮಾಡ್ತಕ್ಕಂಥದ್ರಲ್ಲಿ ನನ್ನ ಸ್ವಲ್ಪ ಪಾತ್ರ ಇರ್ತಕ್ಕಂಥದ್ದನ್ನು ನಿಮ್ಮಗಳಿಗೆ ಇವತ್ತು ನಾನು ನೆನಪಿಸ್ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಪರಿಮಳ ಶ್ಯಾಮ್ನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ.
ಅಧ್ಯಕ್ಷರು ಮಾಡಿದ್ದು ಬೇರೆ, ವಿಧಾನಸಭೆಯಲ್ಲಿ ನಮ್ಮಲ್ಲಿ ಯಾರು ರೆಪ್ರೆಸೆಂಟೇಟಿವ್ಗಳಿಲ್ಲ ಅಂತಕ್ಕಂಥದ್ದು ಏನು ಹೇಳ್ತಾ ಇದ್ದೀರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ಬಾರಿ ಹುಬ್ಬಳ್ಳಿನಲ್ಲಿ ಒಂದು ನಮ್ಮ ಭಗೀರಥ ಸಮಾಜದ ಸಮಾರಂಭ, ಉಪ್ಪಾರ ಸಮಾಜದ ಆ ಸಮಾರಂಭಕ್ಕೆ ಹೋಗಿದ್ದೆ ನಾನು ಹುಬ್ಬಳ್ಳಿಗೆ. ಆಗಿನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಧರ್ಮಸಿಂಗ್ ಅವ್ರ ಸರ್ಕಾರ. ಆ ಸಂದರ್ಭದಲ್ಲಿ ಹುಬ್ಬಳ್ಳಿನಲ್ಲಿ ಉಪ್ಪಾರ ಸಮಾಜದ ಸ್ವಾಮಿಗಳು, ಉಪ್ಪಾರ ಸಮಾಜದ ಯಾರೂ ಇವತ್ತು ಜನಪ್ರತಿನಿಧಿಗಳಿಲ್ಲ ಅಂತಕ್ಕಂಥ ವೇದಿಕೆ ಮೇಲೆ ಹೇಳಿದರು. ವೇದಿಕೆ ಮೇಲೆ ನಾನು ಮಾತು ಹೇಳಿ ಬಂದಿದ್ದೀನಿ, ಉಪ್ಪಾರ ಸಮಾಜವನ್ನು ನಮ್ಮ ಪಕ್ಷ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಈ ಸಭೆಯಲ್ಲಿ ನಾನೇನು ನಿಮ್ಮ ಈ ಕೊರಗಿದೆ ಅದನ್ನು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಹೇಳಿ ಬಂದಿದ್ದೆ. ಉಪ್ಪಾರ ಸಮಾಜದ ನೀರಾವರಿಯವರನ್ನು ಮಧ್ಯರಾತ್ರಿ 1:30 ಗಂಟೆ ಮಲಗಿದ್ರು ಮನೆಯಲ್ಲಿ, ಫೋನ್ ಮಾಡಿ ರಾತ್ರಿ 1:30 ಕರೆಸಿ ಬೆಳಗ್ಗೆ ಅವ್ರ ಕೈಯಲ್ಲಿ ವಿಧಾನ ಪರಿಷತ್ಗೆ ನಾಮಪತ್ರ ಹಾಕಿ ಅವರನ್ನ ವಿಧಾನ ಪರಿಷತ್ತಿಗೆ ತಂದಂಥದ್ದನ್ನು ಯಾತಕ್ಕೆ ಇದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ವಿಶ್ವಣ್ಣ ಅವರು ಕೂತಿದ್ದಾರೆ ಇಲ್ಲಿ, ಅವರು ಸಹ ಕೋಆಪರೇಟಿವ್ ಮಿನಿಸ್ಟರ್ ಆಗಿ ಹಲವಾರು ಹಿಂದುಳಿದ ವರ್ಗಗಳಿಗೆ ಎಜುಕೇಷನ್ ಮಿನಿಸ್ಟರ್ ಇರ್ಬೋದು, ಅವರದೊಂದು ಕಮಿಟ್ಮೆಂಟ್ ಇತ್ತು. ನಾವು ಅವರನ್ನು ಕೂರಿಸ್ಕೊಂಡು ಹೇಳ್ತಕ್ಕಂಥದ್ದಲ್ಲ, ಅವರಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಅತ್ಯಂತ ಸಣ್ಣ ಮಟ್ಟದ ಜನಗಳಲ್ಲೂ ಒಂದು ಶಕ್ತಿ ತುಂಬಬೇಕು ಅಂತಕ್ಕಂಥದ್ದು ಹಲವಾರು ಬಾರಿ ಅವರು ಚರ್ಚೆ ಮಾಡಿರೋದು ಗಮನಿಸಿದ್ದೇನೆ. ಈಗಲೂ ಸಹ ಹಲವಾರು ರೀತಿಯಲ್ಲಿ ಹಿಂದುಳಿದ ಜನಾಂಗದ ನಾಯಕರು ಅಂತೇಳಿ ಭಾಳ ಜನ ಬೋರ್ಡ್ ಹಾಕೊಂಡು ಪ್ರತಿನಿತ್ಯ ಹೇಳ್ತಾರೆ. ಆದರೆ ಎಷ್ಟು ಜನ ಹಿಂದುಳಿದವ್ರನ್ನ ಬೆಳೆಸಿದ್ದಾರೆ ಅದು ಇತಿಹಾಸದಲ್ಲಿ ಪುಟಗಳಲ್ಲಿ ಮುಂದಿನ ದಿನದಲ್ಲಿ ಯಾರಾದರೂ ಬರೀತಾರೆ. ನನ್ನ ಅಭಿಪ್ರಾಯ, ನಿಮ್ಮ ಸಮಾಜ ಕೇವಲ 2 ಲಕ್ಷ ಇದ್ದೀರಿ ಅಂತ ಏನು ಹೇಳ್ತಾ ಇದ್ದೀರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜದಿಂದ ಒಬ್ಬ ಜನಪ್ರತಿನಿಧಿಯನ್ನು ವಿಧಾನ ಪರಿಷತ್ತಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೀನಿ. ಇತ್ತೀಚೆಗೆ ಹಲವಾರು ರೀತಿಯ ಒಂದು ಸಮಾಜದಲ್ಲಿ ಮೀಸಲಾತಿಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಚರ್ಚೆಗಳು ನಡೀತದೆ. ಈ ಮೀಸಲಾತಿಯ ಬಗ್ಗೆ ನಾವೇನು ಚರ್ಚೆ ಮಾಡ್ತೀವಿ, ಅದು ನಿಮ್ಮ ಒಂದು ಸಮಾಜಗಳಿಗೆ ಅನುಕೂಲ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಗಳನ್ನು ನಾವು ಎಷ್ಟು ರೀತಿಯಲ್ಲಿ ದುರುಪಯೋಗ ಪಡಿಸ್ಕೋಬೋದು ಅಂತ ರಾಜಕೀಯದ ಶಕ್ತಿ ತುಂಬಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ಇವತ್ತಿನ ರಾಜಕಾರಣ ನಡೀತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೇನೆ. ನಾನು ರಾಜಕೀಯಕ್ಕೆ ಬರಬೇಕು ಅಂತ ಎಂದೂ ಸಹ ಆಸೆ ಪಟ್ಟವನಲ್ಲ. ಯಾವುದೋ ಒಂದು ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದೆ. ಇವತ್ತಿನ ರಾಜಕಾರಣ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಕಳೆದ 20 ವರ್ಷದಲ್ಲಿ ಹಲವಾರು ರೀತಿಯ ಅನುಭವಗಳನ್ನು ಪಡ್ಕೊಂಡಿದ್ದೇನೆ. ನಾನು ನನ್ನ ವೈಯಕ್ತಿಕವಾದಂಥ ರಾಜಕೀಯ ಶಕ್ತಿಯನ್ನು ತುಂಬಿಸ್ಕೊಳ್ಳಿಕ್ಕೆ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಭರವಸೆ ಕೊಡಲ್ಲ. ಇವತ್ತಿನ ಸಮಾಜದಲ್ಲಿ ಸಣ್ಣ ಸಣ್ಣ ಸಮಾಜಗಳಿಗೆ ಧ್ವನಿ ಇಲ್ಲ, ಹಲವಾರು ಸಮಾಜಗಳಿಗೆ. ಅಂಥ ಸಮಾಜಗಳನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು ನಮ್ಮಂಥ ಜನಪ್ರತಿನಿಧಿಗಳ ಕರ್ತವ್ಯ ಅಂತಕ್ಕಂಥದ್ದು ನಾನು ಇಟ್ಕೊಂಡಿರ್ತಕ್ಕಂಥದ್ದು.